ಸಾಮಾನ್ಯ ಮೇಷ್ಟ್ರು ಮಗ ಅಂತ ಹೇಳ್ತಾರಲ್ಲ, ಮೇಷ್ಟ್ರು ಮಗ ಇವತ್ತು ಎಷ್ಟು ಸಾವಿರಾರು ಕೋಟಿ ಒಡೆಯ ಅಂತಕ್ಕಂಥದ್ದು ಅವ್ರು ಹೇಳ್ಬೇಕು. ಬಾಯಿಗೆ ಮೆದುಳಿಗೆ ಸಂಬಂಧ ಇಲ್ಲ. ಗಾಳಿಯಲ್ಲಿ ಗುಂಡು ಹೊಡೆದ್ಬಿಡೋದು, ಓಡೋಗ್ಬಿಡೋದು, ಮತ್ತೇನೋ ಹೇಳ್ಬಿಡೋದು, ತೇಲ್ಸ್ಬಿಡೋದು, ಸಬ್ಜೆಕ್ಟ್ ಮಾತಾಡಿ. ಮತ್ತು ರಾಜರ ಥರ ನಡ್ಕೊಳ್ತಾ ಇರ್ತಕ್ಕಂಥದ್ದು ಏನು ರಾಜರದ ಒಂದು ಕಿಡಿ ಪಟ್ಟ ಇಟ್ಕೊಂಡಿಲ್ಲ ಅಷ್ಟೇ. ಆ ಶೈಲಿ, ಆ ಗಂಭೀರತೆ, ಮೊನ್ನೆ ಏರ್ಪೋರ್ಟಲ್ಲಿ ಬೌನ್ಸರ್ಗಳು, ಇವೆಲ್ಲ ಯಾರು ಮಾಡ್ತಾ ಇರುವಂಥದ್ದು? ಯಾರಿಗೆ ಇವತ್ತು ತಮ್ಮ ಮೇಲೆ ತಮಗೆ ನಂಬಿಕೆ ಇಲ್ದಿರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು? ಅದರಿಂದ ಇವತ್ತು ರಾಜರ ಮನೆತನ ಅಂತ ಹೇಳಿಲ್ಲ. ನನಗೆ ಸದಾಶಿವನಗರದಲ್ಲಿ ನನಗೆ ಭವ್ಯವಾದಂಥ ಬಂಗಲೆ ಇಲ್ಲ. ನಮ್ಮ ತಂದೆಯವರಿಗೆ ಅಲಾಟ್ ಆಗಿದ್ದಂಥ ಸೈಟನ್ನು ಬದಲಿ ನಿವೇಶನ ಡಾಲರ್ಸ್ ಕಾಲೋನಿಯಲ್ಲಿ 1.5 ಲಕ್ಷಕ್ಕೆ ಪಡ್ಕೊಂಡು ಬ್ಯಾಂಕ್ ಸಾಲ ಮಾಡಿಕೊಂಡು ನಾನು ಮನೆ ಕಟ್ಕೊಂಡಿರ್ತಕ್ಕಂಥದ್ದು. ಇವರಾಗೆ ಸಾಮಾನ್ಯ ಮೇಷ್ಟ್ರು ಮಗ ಅಂತ ಹೇಳ್ತಾರಲ್ಲ, ಮೇಷ್ಟ್ರು ಮಗ ಇವತ್ತು ಎಷ್ಟು ಸಾವಿರಾರು ಕೋಟಿ ಒಡೆಯ ಅಂತಕ್ಕಂಥದ್ದು ಅವ್ರು ಹೇಳಬೇಕು. ನಾನು ಯಾವತ್ತೂ ರಾಜಮನೆತನದಿಂದ ಬಂದಿಲ್ಲ, 4ನೇ ತಲೆಮಾರಿನ ರಾಜಕಾರಣಿ. ನಮ್ಮ ಆಸ್ತಿ ಪಾಸ್ತಿ ಎಷ್ಟಿದೆ ಅಂತಕ್ಕಂಥದ್ದು ನೋಡ್ಬೋದು. ನನಗೆ ಯಾರು ಬೇನಾಮಿಗಳಿಲ್ಲ, ಬೇನಾಮಿಗಳ ಹೆಸರಲ್ಲಿ ನನಗಿಲ್ಲ. ನಾನು ಪ್ರೈವೇಟ್ ಜೆಟ್ಗಳಲ್ಲಿ ಓಡಾಡಲಿಲ್ಲ, ಬೇರೆ ಬೇರೆ ಪ್ರೈವೇಟ್ ಬಾಡಿ ಗಾರ್ಡ್ಸನ್ನು ಇಟ್ಕೊಂಡಿರಲಿಲ್ಲ, ಏನೂ ಇಲ್ಲದೆ ಕೂಡ ಇಟ್ಕೊಂಡಿರಲಿಲ್ಲ. ಯಾವ್ಯಾವ ರಿಲಯನ್ಸು ಮತ್ತೊಂದು ಮಗದೊಂದು ಇನ್ನು ಕೋವಿಡ್ಡು ಇವ್ಯಾವುದು ನಾವು ಮಾಡಿರ್ತಕ್ಕಂಥದ್ದಲ್ಲ. 1000 ಕೋಟಿ 1000 ಎಕರೆ ಮತ್ತೊಂದಲ್ಲ. ಕಣ್ಣು ಮುಂದೆ ಬದ್ಧತೆ ಇದ್ದಿದ್ರೆ ಅವತ್ತಿನ ಜಿಲ್ಲಾಧಿಕಾರಿಗಳನ್ನು ಕಳಿಸಿ ಚಿಕ್ಕಬಳ್ಳಾಪುರ ಸುತ್ತಲೂ ಎಲ್ಲಿದೆ ಸರ್ಕಾರಿ ಜಾಗ ತೆಗೀರಿ, ನನಗೆ ಮಾಹಿತಿ ಕೊಡಿ ಅಂತ. ಇವತ್ತು ನಮ್ಗೆ ಹೇಗೆ ಸಿಕ್ತು, ನಮಗೆ ಹೇಗೆ ಬಂತು? ಬರೀ ಅಲ್ಲೊಂದು ಮಂಚನ ಬೆಲೆಗೆ ಹೋಗುವಂಥ ರೋಡಲ್ಲಿ ಆ ಕೆರೆದು ಮಾತ್ರ ನಾವು ಅದನ್ನು ಗ್ರೌಂಡ್ ಮಾಡೋಣ ಅಂತ ನೋಡಿ, ಈ ಕಡೆ ಕೆರೆ ಅಂತ ಗೊತ್ತಾಗ ಸುಮ್ಮನೆ ಆದ್ವಿ. ಈ ಜಾಗ ಇವತ್ತು 40 ಎಕರೆ ಇತ್ತು ಇವತ್ತು. ಅದಕ್ಕೆ ರಾಜಮಂತನ ಅಂತ ನಾನು ಹೇಳಿಲ್ಲ. ಇವತ್ತು ರಾಜರ ಥರ ನಡ್ಕೊಳ್ತಾ ಇರ್ತಕ್ಕಂಥದ್ದು ಏನು ರಾಜರದ ಒಂದು ಕಿಡಿ ಪಟ್ಟ ಇಟ್ಕೊಂಡಿಲ್ಲ ಅಷ್ಟೇ. ಆ ಶೈಲಿ, ಆ ಗಂಭೀರತೆ, ಮೊನ್ನೆ ಏರ್ಪೋರ್ಟಲ್ಲಿ ಬೌನ್ಸರ್ಗಳು, ಇವೆಲ್ಲ ಯಾರು ಮಾಡ್ತಾ ಇರುವಂಥದ್ದು? ಯಾರಿಗೆ ಇವತ್ತು ತಮ್ಮ ಮೇಲೆ ತಮಗೆ ನಂಬಿಕೆ ಇಲ್ದಿರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥ. ಅದರಿಂದ ನೀವೆಲ್ಲ ಸ್ವಲ್ಪ ಇವರು ದೂರ ಇರಲಿ, ರಾಜಕಾರಣ ಮಾತಾಡುವಂಥ ಸಂದರ್ಭದಲ್ಲಿ ಅವ್ರು ಬೇಡ ಅಧಿಕಾರಿಗಳು. ಅದರಿಂದ ಇವತ್ತು ಅವರು ಬಾಯಿಗೆ ಮೆದುಳಿಗೆ ಸಂಬಂಧ ಇಲ್ಲ. ಅವ್ರಿಗೆ ನಾನು ಭಾಳಷ್ಟು ಪ್ರಶ್ನೆಗಳನ್ನು ಕೇಳಿದ್ದೆ. 2000 ಎಕರೆ ಮಂಚೇನಹಳ್ಳಿಯಲ್ಲಿ ಇದೆ ಅಂತ ಹೇಳಿದರು. ದಯವಿಟ್ಟು ಅದಕ್ಕೆ ಪ್ರಿಲಿಮಿನರಿ ನೋಟಿಫಿಕೇಷನ್ ಕಾಪಿ ಕೊಡಿ. ಈಗಾಗಲೇ ಬಾಗೇಪಲ್ಲಿದು ಫೈನಲ್ ನೋಟಿಫಿಕೇಷನ್ 600 ಎಕರೆ ಮಾಡಿಸಿದ್ದೀವಿ, ನಾನು ಮಾಡ್ತಾ ಇದ್ದೀವಿ ಅಂತ ಹೇಳಿದೆ, ಆಗಿದೆ, ಆದೇಶ ಆಗಿದೆ. ಚಿಂತಾಮಣಿದು 336 ಎಕರೆ ಆಗಿದೆ. ಮತ್ತೊಂದು ಹಂತದಲ್ಲಿ ಸುಮಾರು 650 ಎಕರೆ ಮತ್ತೆ ಫೈನಲ್ ನೋಟಿಫಿಕೇಷನ್ ಮಾಡ್ತೀವಿ. ಅದಾದಮೇಲೆ ಇನ್ನೊಂದು 650 ಎಕರೆ ಮಾಡ್ತೀವಿ. ಈ ಥರ ನಾವು ಮಾಡ್ತಾ ಇದ್ದೀವಿ, ಮಾಡಿ ತೋರಿಸಿದ್ದೀವಿ. ನೀವು ಬರೀ ಗಾಳಿಯಲ್ಲಿ ಗುಂಡು ಹೊಡೆದ್ಬಿಡೋದು, ಓಡೋಗ್ಬಿಡೋದು, ಮತ್ತೇನೋ ಹೇಳ್ಬಿಡೋದು, ತೇಲ್ಸ್ಬಿಡೋದು, ಸಬ್ಜೆಕ್ಟ್ ಮಾತಾಡಿ. Come to the point and speak about subject. I am ready to answer for your every query, whatever you give, you put forth before me, I am ready to answer.